ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಬಹಳ ಒಂದು ಪ್ರಮುಖವಾದಂಥ ವಿಚಾರ ಎಲ್ಲರಿಗೂ ಗೊತ್ತಿರಬೇಕು. ಜ್ಯೋತಿಷ ಕಲಿಯೋರಲ್ಲಂತೂ ಪ್ರಮುಖವಾಗಿ ಇದನ್ನು ತಿಳ್ಕೊಂಡಿರ್ಬೇಕಾಗಿತ್ತು ವಿಚಾರ ಇದು. ಅದರಲ್ಲೂ ಯಾವುದಂದರೆ rahu ಮತ್ತು ಗುರುವಿನ ವಿಚಾರ ಇದು. ಕೋದಂಡ rahu ಮತ್ತು ಗುರು ಚಾಂಡಾಲ ಯೋಗ. ಜಾತಕದಲ್ಲಿ ಕೋದಂಡ rahu ಯೋಗ ಮತ್ತು ಗುರು ಚಾಂಡಾಲ, ಅದು ಯೋಗ ಅನ್ನೋದು ಗುರು ಚಾಂಡಾಲ ಯೋಗ ಅನ್ನೋದಕ್ಕಿಂತ ಇದು ದೋಷ ಅಂತಲೇ ಕರಿಬೇಕು ಇದನ್ನು. ಬಟ್ ಯೋಗದ ವಿಚಾರಕ್ಕೆ ತಗೊಳ್ಳೋದಾದರೆ ಕೋದಂಡ rahu ಯೋಗ ಮತ್ತು ಗುರು ಚಾಂಡಾಲ ದೋಷ ಏನಿದ್ರು ವಿಚಾರ ಅಂತ ಅಂದರೆ ತಿಳಿಸ್ಕೊಡ್ತೀನಿ ನೋಡಿ. ಫಾರ್ ಎಕ್ಸಾಂಪಲ್, ಇವಾಗ ಜಾತಕದಲ್ಲಿ ಗುರು ಮತ್ತು ರಾಹುವಿಂದ ಪ್ರಮುಖವಾಗಿ ನೋಡ್ತಕ್ಕಂಥ ಎರಡು ವಿಚಾರಗಳಿದು, ಕೋದಂಡ rahu ಯೋಗ ಮತ್ತು ಗುರು ಚಾಂಡಾಲ ದೋಷ. ಪ್ರಮುಖವಾಗಿ ನಾವು ಜಾತಕನ ರೆಫರ್ ಮಾಡಬೇಕಾದ್ರೆ ಗುರುವಿಗೆ ಸಾಮಾನ್ಯವಾಗಿ ಅತ್ಯಂತ ಶುಭಸ್ಥಾನಗಳು ಬಂದು ಧನುರ್ರಾಶಿ ಮತ್ತು ಕಟಕ ರಾಶಿ ಮತ್ತು ಮೀನರಾಶಿ. ಇವು ಧನುರ್ ಮತ್ತು ಮೀನರಾಶಿ ಸ್ವಕ್ಷೇತ್ರಗಳು. ಕಟಕ ರಾಶಿ ಮತ್ತು ಒಂದು ಉಚ್ಚ ಸ್ಥಾನದ ಒಂದು ಭಾಗ ಅದು. ಸೊ ಹಂಗಾಗಿ ಇಲ್ಲಿ ಕೋದಂಡ ಫಸ್ಟು ನಾವು ಮೊದಲನೇ ಕೋದಂಡ rahu ವಿಚಾರ ತಗೊಳ್ಳೋದಾದರೆ, ಕೋದಂಡ rahu ಯೋಗ ಯಾವ ರೀತಿ ಬರುತ್ತದೆ, ಆ ಯೋಗ ಯಾವ ರೀತಿ ಬರುತ್ತದೆ ಅಂದರೆ, ಯಾವುದೇ ಜಾತಕದಲ್ಲಾಗಲಿ ಧನುರ್ರಾಶಿಯಲ್ಲಿ rahu ಗ್ರಹವಿದ್ದರೆ, ಧನುರ್ರಾಶಿಗೆ rahu ಗ್ರಹವಿದ್ದರೆ ಅದು ಆ್ಯಕ್ಚುಲಿ ಆಟೋಮೆಟಿಕ್ಕಾಗಿ ಅದು ಕೋದಂಡ rahu ಯೋಗ ಆಗ್ತದೆ. ಅದರಲ್ಲೂ ಒಂದು ವೇಳೆ ಏನಾದರೂ ಆ ರಾಹುವಿಗೆ ಗುರುವಿನ ದೃಷ್ಟಿ ಬಿದ್ದರೆ, ಎಲ್ಲಿಂದಾದರೂ ಆಗಲಿ ಗುರುವಿನ 5, 7, 9 ದೃಷ್ಟಿ ಬಿದ್ದರೆ ಅದು ತುಂಬ ಉತ್ತಮವಾದಂಥ ಅತ್ಯಂತ ಶ್ರೇಷ್ಠವಾದಂಥ ಕೋದಂಡ rahu ಯೋಗ ಆಗ್ತದೆ. ರಾಹುವಿಗೆ ತುಂಬ ಬೆನಿಫಿಟ್ ಆಗ್ತದೆ. rahu ತುಂಬ ಇಲ್ಲಿ ಸ್ವಲ್ಪ ಬಲಾಢ್ಯರಾಗ್ತಾನೆ. ಅದು ಒಂದು ಒಳ್ಳೆಯ ಒಂದು ಉತ್ತಮವಾದಂಥ ಮಿಶ್ರ ಫಲಗಳನ್ನ ಅತಿ ಹೆಚ್ಚು ಒಂದು ಸ್ವಲ್ಪ ಏನಂತೀವಿ ಬೆನಿಫಿಟ್ ಪಡ್ತಕ್ಕಂಥ ಯೋಗ ಆಗ್ತದೆ ಇದು. ಅದು ಯಾವ್ಯಾವ ರೀತಿ ನಾವು ಭಾವದಲ್ಲಿ ನೋಡ್ಬೋದು ಅದನ್ನು ಅಂತ ತಿಳಿಸ್ಕೊಡ್ತೀನಿ. ಅದು ಬಹಳ ಮುಖ್ಯವಾಗಿ ಧನುರ್ರಾಶಿಯಲ್ಲೇ ಬರಬೇಕದು. ಧನುರ್ರಾಶಿಯಲ್ಲಿ ಬಂದ ತಕ್ಷಣ ಅದು ಕೋದಂಡ rahu ಯೋಗ ಆಗ್ತದೆ. ಇಲ್ಲಿ ಕೋದಂಡ rahu ಯೋಗಕ್ಕೆ ಮತ್ತಷ್ಟು ಪುಷ್ಟಿ ಕೊಡ್ತಂಥದ್ದು ಗುರುವಿನ ದೃಷ್ಟಿ ನೋಡಿ ಇಲ್ಲಿ. ಆಮೇಲೆ ಇದು ಅದೊಂದು ಕೋದಂಡ rahu ಯೋಗ. ಆದರೆ ಗುರು ಚಾಂಡಾಳ ಯೋಗನ ದೋಷ ವಿಚಾರಕ್ಕೆ ಬರೋದಾದರೆ, ಈ ಜಾತಕದಲ್ಲಿ ಯಾವುದೇ ಮನೆಯಲ್ಲೇ ಆಗಲಿ ಗುರು ಮತ್ತು rahu ಒಂದೇ ಭಾವದಲ್ಲಿದ್ದರೆ, ಒಂದೇ ಮನೆಯಲ್ಲಿದ್ದರೆ, ಗುರು ಮತ್ತು rahu ಒಂದೇ ಭಾವದಲ್ಲಿದ್ದರೆ ಅದನ್ನು ಗುರು ಚಾಂಡಾಲ ದೋಷ ಅಂತೀವಿ. ಅಂದರೆ ಇಲ್ಲಿ ಗುರುವಿಗೆ ಚಾಂಡಾಲ ದೋಷ ಬರ್ತದೆ ರಾಹುವಿನಿಂದ. ಇಲ್ಲಿ ರಾಹುಗೇನೋ ಸಮಸ್ಯೆ ಆಗೋದಿಲ್ಲ, ರಾಹುವಿನಿಂದ ಗುರುವಿಗೆ ಆ ಗುರುವಿನ ಒಂದು ಏನೋ ಶ್ರೇಷ್ಠತೆ ಅಥವಾ ಒಂದು ಉತ್ತಮ ಫಲಗಳು ಅಲ್ಲಿ ಭಂಗ ಆಗ್ತದೆ. ಅದರಿಂದ ಗುರು ಚಾಂಡಾಲ ದೋಷ ಆಗ್ತದೆ ಇದು. ಇದು ಯಾವ ರೀತಿ ನಾವು ಜಾತಕದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಫಾರ್ ಎಕ್ಸಾಂಪಲ್ಲು ಇಲ್ಲಿ ಯಾವುದೇ ಮನೆಯಲ್ಲಿ ಆಗಿರಲಿ ಗುರು rahu ಒಂದೇ ಮನೆಯಲ್ಲಿದ್ದರೆ, ಫಾರ್ ಎಕ್ಸಾಂಪಲ್ಲು ನೋಡಿ ಇಲ್ಲಿ ವೃಷಭದಲ್ಲಿದೆ, ಇಲ್ಲಿ ಗುರು rahu ಇದೆ. ಇಲ್ಲಿ ಗುರು rahu ಇದ್ದರೆ ಇಲ್ಲಿ rahu ಉಚ್ಚನಾಗ್ತಾನೆ, ವೃಷಭ ರಾಶಿಯಲ್ಲಿ rahu ಉಚ್ಚನಾಗ್ತಾನೆ.
ಗುರು ಇಲ್ಲಿ ಅಷ್ಟೊಂದು ಉಚ್ಚನೂ ಅಲ್ಲ, ಸ್ವಕ್ಷೇತ್ರದಲ್ಲಿ ಇದು ಶತ್ರು ಮನೆ ಗುರುವಿಗೆ. ಸೊ ಇಲ್ಲಿ ಏನಾಗ್ತದೆ ಅಂದರೆ, ಇಲ್ಲಿ ಗುರುವನ್ನು rahu ಡಾಮಿನೇಟ್ ಮಾಡ್ತಾನೆ. rahu ಆ ಗುರುವನ್ನ ಮುಂದೆ ತಗೊಂಡು ಹೊರಟೋಗ್ತಾನೆ. ಹಂಗಾಗಿ ಇಲ್ಲಿ ಏನಾಗ್ತದೆ, ರಾಹುಗೆ ತುಂಬ ಪ್ರಬಲ ಶಕ್ತಿ ಬರ್ತದೆ, ಗುರು ವೀಕ್ ಆಗ್ತಾನೆ. ಯಾಕೆಂದರೆ ಇದು ರಾಹುಗೆ ಉಚ್ಚ ಸ್ಥಾನ, ಶುಕ್ರನ ಮನೆ, ವೃಷಭ ರಾಶಿ. ಅದೇ ವೃಷಭ ರಾಶಿ ಶುಕ್ರನ ಮನೆ, ರಾಹುಗೆ ಶತ್ರುವಿನ ಮನೆ. ಇಲ್ಲಿ ಸ್ವಕ್ಷೇತ್ರನೂ ಅಲ್ಲ, ಮಿತ್ರನ ಮನೆಯೂ ಅಲ್ಲ, ಉಚ್ಚ ಸ್ಥಾನನೂ ಅಲ್ಲ. ಸೊ ಇಲ್ಲೇನಾಗ್ತದೆ, rahu ಡೌನ್ ಗುರು ಡೌನ್ ಆಗ್ತಾನೆ, rahu ಉಚ್ಚನಾಗ್ತಾನೆ. rahu ಗುರುವನ್ನು ಡಾಮಿನೇಟ್ ಮಾಡ್ತಾನೆ, ಅವನಿಗಿಂತ ಓವರ್ಟೇಕ್ ಮಾಡಿ ಆ ಗುರುವಿನಿಂದ ಬರಬೇಕಾಗಿರ್ತಕ್ಕಂಥ ಒಂದಷ್ಟು ಫಲಗಳನ್ನ ಡೌನ್ ಮಾಡ್ತಾನೆ. ಇಲ್ಲಿ ಗುರುವಿಗೆ ಚಾಂಡಲ ಯೋಗ ಬರ್ತದೆ. ಬಟ್ ಇಲ್ಲಿ ಗುರು rahu ಜೊತೆ ಇರೋದು ರಾಹುಗೆ ಬೆನಿಫಿಟ್ಟು. ಯಾಕಂದರೆ ಗುರುವಿನಿಂದ ಶುಭ ಫಲಗಳನ್ನ rahu ತಗೋತಾನೆ, ರಾಹುಗೆ ಉತ್ತಮ ಫಲಗಳು ಸಿಗ್ತದೆ ಇದರಿಂದ. ಇದು ಈ ರೀತಿ ಒಂದು ವೃಷಭ ರಾಶಿಗೆ ಸೇಮ್ ರಿಸಲ್ಟು ಮಿಥುನ ರಾಶಿಗೂ ಬರ್ತದೆ. ಇಲ್ಲೂ ಅಷ್ಟೇ, ಮಿಥುನ ರಾಶಿನೂ ಅಷ್ಟೇ, ರಾಹುವಿಗೆ ಉತ್ತಮವಾದಂಥ ಮನೆ, ಇಲ್ಲಿ ಉಚ್ಚನಾಗ್ತಾನೆ. ಗುರು ಬಂದು ಇಲ್ಲಿ ಅಷ್ಟೊಂದು ಪ್ರಬಲ ಇರೋದು ಇಲ್ಲಿ. ಯಾಕಂದ್ರೆ ಇದು ಶತ್ರು ಮನೆ, ಮಿಥುನ ರಾಶಿನೂ ಗುರುವಿಗೆ ಶತ್ರು ಮನೆ. ಮಿಥುನ ರಾಶಿ ಆಗಿರೋದ್ರಿಂದ ಬುಧ ಇಲ್ಲಿ ಗುರುವಿಗೆ ಶತ್ರು ಆಗ್ತಾನೆ, ಇಲ್ಲಿ rahu ಉಚ್ಚನಾಗ್ತಾನೆ. ಬುಧ rahu ಫ್ರೆಂಡ್ಸು. ಸೊ ಇಲ್ಲಿ ಸಹ rahu ತುಂಬ ಡಾಮಿನೇಟ್ ಮಾಡ್ತಾನೆ, ಓವರ್ಟೇಕ್ ಮಾಡ್ತಾನೆ. ಗುರು ಇಲ್ಲಿ ವೀಕ್ ಆಗ್ತಾನೆ, ಗುರು ಚಾಂಡಲ ಯೋಗ ಆಗ್ತದೆ. ಅದೇ ಯೋಗ ಗುರು ಮತ್ತು rahu ಕಟಕ ರಾಶಿಗೆ ಬರೋದಾದ್ರೆ ಇಲ್ಲಿ ಗುರು ಉಚ್ಚನಾಗ್ತಾನೆ. ಗುರು ಇಲ್ಲಿ ಉಚ್ಚನಾಗೋದ್ರಿಂದ ಇಲ್ಲಿ ಜೊತೆಲಿ rahu ಇದ್ದಾಗ ಇಲ್ಲಿ ಗುರು ಪವರ್ಫುಲ್ ಆಗ್ತಾನೆ, <clears throat> rahu down ಆಗ್ತಾನೆ. ರಾಹುವಿನಿಂದ ಎಷ್ಟೇ ತೊಂದರೆ ಬಂದು ಗುರುವಿಗೆ ಅದು ಏನು ಒಂದು ಚೂರು ಎಫೆಕ್ಟ್ ಆಗೋಲ್ಲ. ಯಾಕಂದರೆ ಗುರು ಉಚ್ಚ ಸ್ಥಾನದಲ್ಲಿ ಇರ್ತಾನೆ, ರಾಹುವಿನ ಎಲ್ಲ ಒಂದು ನೆಗೆಟಿವ್ ಎನರ್ಜಿನ ತಡ್ಕೋತಾನೆ. ಮತ್ತು ಇಲ್ಲಿ ರಾಹುಗೂ ಒಂದಷ್ಟು ಫಲ ಕೊಡ್ತಾನೆ, ಗುರುವಿನ ಬರಬೇಕಾಗಿದ್ದ ಉತ್ತಮ ಫಲಗಳನ್ನ ಜಾತಕದ ವ್ಯಕ್ತಿ ಪಡ್ಕೋಬೋದು. ಇದು ಒಂದು ಉತ್ತಮವಾದಂಥ ಇದು ಈ ರೀತಿ ಭಾವದಲ್ಲಿ ಬಂದರೆ ಕಟಕ ರಾಶಿಯಲ್ಲಿ ಗುರು rahu ಯೋಗ ಬಂದರೆ ಉತ್ತಮ. ಅದು ಗುರುವಿಗೆ ಅಷ್ಟೊಂದು ಕೆಟ್ಟ ಫಲ ಬರೋದಿಲ್ಲ. ಅದು ಬಿಟ್ಟು ವೃಷಭದಲ್ಲಿ ಮಿಥುನದಲ್ಲಿ ಬಂದರೆ ಸ್ವಲ್ಪ ಪ್ರಭಾವ ಕೆಟ್ಟದಾಗಿರುತ್ತೆ, ಅಷ್ಟೊಂದು ಅದು ದೋಷಕಾರಿ ಆಗ್ತದೆ. ಇನ್ನು ನೆಕ್ಸ್ಟು ನೋಡಿ, ಒಂದು ವೇಳೆ ಜಾತಕದಲ್ಲಿ ಗುರು ಬಂದು ಮೀನರಾಶಿಯಲ್ಲಿತ್ತು, ಫಾರ್ ಎಕ್ಸಾಂಪಲ್ ಗುರು, ಯಾಕಂದರೆ ಗುರುವಿಗೆ ಮೂರು ದೃಷ್ಟಿ, 5 ಮತ್ತು 7 ಮತ್ತು 9, ಮೂರು ದೃಷ್ಟಿಗಳು ಗುರುವಿಗೆ ಇರ್ತದೆ. ಗುರು ಮೀನರಾಶಿಯಲ್ಲಿದ್ದು ಇಲ್ಲಿ ಕಟಕ ರಾಶಿಯಲ್ಲಿ ಕುಜ ನೀಚನಾಗಿದ್ದರೆ, ಒಂದು ವೇಳೆ ಜಾತಕದಲ್ಲಿ ಕುಜ ಕಟಕ ರಾಶಿಯಲ್ಲಿ ನೀಚ ಆಗ್ತಾನೆ, ಮತ್ತು ಶುಕ್ರ ಇದರಲ್ಲಿ ಕನ್ಯಾದಲ್ಲಿ ನೀಚ ಆಗ್ತಾನೆ, ಮತ್ತು ಚಂದ್ರ ವೃಶ್ಚಿಕದಲ್ಲಿ ನೀಚ ಆಗ್ತಾನೆ. ಮೂರು ಗ್ರಹಗಳು ನೀಚ ಆಗಿದ್ರೆ ಜಾತಕದಲ್ಲಿ ಕುಜ, ಶುಕ್ರ, ಚಂದ್ರ ಮೂರು ಗ್ರಹಗಳು ನೀಚ ಆಗಿದ್ರೆ ಮೀನರಾಶಿಯಿಂದ ಇರತಕ್ಕಂಥ ಗುರು, ಮೀನರಾಶಿಯಲ್ಲಿ ಇರ್ತಕ್ಕಂಥ ಗುರು ಕಟಕ ರಾಶಿಯಲ್ಲಿ ಇರ್ತಕ್ಕಂಥ ಕುಜನಿಗೆ ಪಂಚಮ ದೃಷ್ಟಿ ಕೊಡ್ತಾನೆ. ಸಪ್ತಮದಲ್ಲಿ ಅಂದರೆ ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥ ಶುಕ್ರನಿಗೆ ಸಪ್ತಮ ದೃಷ್ಟಿ ಕೊಡ್ತಾನೆ. ನವಮದಲ್ಲಿ ಅಂದರೆ ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥ ಚಂದ್ರನಿಗೆ ನವಮ ದೃಷ್ಟಿ ಕೊಡ್ತಾನೆ, ಒಂಬತ್ತು ದೃಷ್ಟಿ ಕೊಡ್ತಾನೆ. ಸೊ ಒಂದು ಜಾಗದಲ್ಲಿ ಮೀನರಾಶಿಯಲ್ಲಿ ಇರ್ತಕ್ಕಂಥ ಗುರು ಮೂರು ಗ್ರಹಗಳಿಗೆ ಬಲ ಕೊಡ್ತಾನೆ. ಕುಜನ ನೀಚತ್ವಕ್ಕೆ ಬಲ ಕೊಟ್ಟು ಕುಜನನ್ನ ಒಂದು ಬಲ ನೀಚತ್ವನ ಕಡಿಮೆ ಮಾಡ್ತಾನೆ. ಶುಕ್ರನ ನೀಚತ್ವನ ಇಲ್ಲಿ ಕಡಿಮೆ ಮಾಡ್ತಾನೆ, ಕನ್ಯಾ ರಾಶಿಯಲ್ಲಿ ಕಡಿಮೆ ಮಾಡ್ತಾನೆ. ಚಂದ್ರ ವೃಶ್ಚಿಕ ರಾಶಿಯಲ್ಲಿದ್ದ ಚಂದ್ರನ ನೀಚತ್ವನ ಕಡಿಮೆ ಮಾಡ್ತಾನೆ.
ಹಾಗಾಗಿ ಇದು ಉತ್ತಮವಾದಂಥ ಯೋಗ. ಈ ರೀತಿ ಜಾತಕದಲ್ಲಿ ಈ ಥರ ಇರೋದೇ ಶುಭ. ಯಾಕಂದರೆ ಗುರು ಅಷ್ಟೊಂದು ಪ್ರಬಲಕಾರಿ ಗ್ರಹ ಇದು. ಅದಕ್ಕೆ ಜಾತಕದಲ್ಲಿ ಗುರು ಬಲ ಅನ್ನೋದು ತುಂಬ ಶ್ರೇಷ್ಠವಾದ ಬಲ. ಗುರು ಬಲ ಇರಬೇಕು ಅದಕ್ಕೆ ಅದು ಇದು ಮೀನರಾಶಿಯಲ್ಲಿ ಸ್ವಕ್ಷೇತ್ರ ಆಗಿರೋದ್ರಿಂದ ಒಂದು ವೇಳೆ ಗುರು ಇದ್ದು ಈ ಕಟಕ ಮತ್ತು ಕನ್ಯಾ ಮತ್ತು ವೃಶ್ಚಿಕದಲ್ಲಿ ಯಾವುದಾದ್ರೂ ಗ್ರಹ ನೀಚ ಆಗಿದ್ರೆ ಅಥವಾ ಯಾವುದೇ ಗ್ರಹಗಳಿದೆ ನೀಚ ಅಲ್ಲ, ನೀಚ ಇಲ್ಲದಿರೋದು ಸಹ ಬೇರೆ ಯಾವುದೇ ಮೂರು ಗ್ರಹಗಳು ಈ ಸ್ಥಾನಗಳಲ್ಲಿದ್ದರೂ ಆ ಮೂರು ಗ್ರಹಗಳಿಗೆ ಗುರುವಿನ ಶುಭದೃಷ್ಟಿಯಿಂದ ಆ ಮೂರು ಭಾವಗಳು ಮೂರು ಗ್ರಹಗಳಿಗೆ ಬಲ ಬರ್ತೈತೆ, ಅತ್ಯಂತ ಉತ್ತಮ ಆಗ್ತದೆ. ಒಂದು ವೇಳೆ ಕಟಕದಲ್ಲಿ ಕುಜ ಬದಲು ಚಂದ್ರ ಇದೆ, ಚಂದ್ರನಿಗೆ ಗುರು ದೃಷ್ಟಿ ಬೀಳೋದ್ರಿಂದ ಅದು ಗಜಕೇಸರಿ ಯೋಗನ ಆಗೋ ಚಾನ್ಸಸ್ ಆಗ್ತದೆ, ಉತ್ತಮ ಫಲ ಬರ್ತದೆ ಚಂದ್ರನಿಂದ. ಚಂದ್ರನಿಗೆ ಇನ್ನೂ ಸ್ವಲ್ಪ ಸಕ್ಸಸ್ ಆಗ್ತದೆ. ಜಾತಕದ ವ್ಯಕ್ತಿಯಲ್ಲಿ ಅವನು ಚಂದ್ರನ ಕಾರಕ ಫಲಗಳೆಲ್ಲ ತುಂಬ ಉತ್ತಮವಾಗಿ ಅನುಭವಿಸ್ತಾನೆ. ಕನ್ಯಾ ರಾಶಿಯಲ್ಲಿ ಯಾವುದಾದ್ರು ಗ್ರಹ ಬುಧ ಇದ್ದರೆ ಬುಧ ಉಚ್ಚ ಆಗ್ತಾನೆ, ಬುಧನಿಗೆ ಇನ್ನೂ ಸ್ವಲ್ಪ ಬಲ ಬರುತ್ತೆ. ಈ ರೀತಿಯಾದಂಥ ಒಂದು ಶುಭಯೋಗನ ಇಲ್ಲಿ ಪಡ್ಕೋಬೋದು. ಮತ್ತು ಅದೇ ಗುರು ಧನುರ್ರಾಶಿಯಲ್ಲಿದ್ದು ಧನುರ್ರಾಶಿಯಲ್ಲಿ rahu ಇದ್ರೆ ಅದು ಕೋದಂಡ rahu ಯೋಗ ಆಗ್ತದೆ ಖಂಡಿತ. ಬಟ್ ಅಲ್ಲಿ ಗುರುವಿನ ಶ್ರೇಷ್ಠ ಆಗ್ತಾನೆ, ಗುರು ಬಲ ಜಾಸ್ತಿ ಇರುತ್ತೆ. ಯಾಕಂದರೆ ಗುರು ಧನುರಾಶಿಯಲ್ಲಿ ಮೂಲ ತ್ರಿಕೋಣ ಸ್ಥಾನ ಒಂದು, ಸ್ವಕ್ಷೇತ್ರ ಒಂದು. ಸೊ ಗುರುವಿನೂ ಸಂಪೂರ್ಣ ಫಲ ಅನುಭವಿಸ್ಬೋದು, ರಾಹುವಿನಿಂದಲೂ ಸಂಪೂರ್ಣ ಫಲ ಜಾತಕದ ವ್ಯಕ್ತಿ ಅನುಭವಿಸ್ಬೋದು. ಇದು ಈ ರೀತಿಯ ದೃಷ್ಟಿಗಳ ವಿಚಾರಕ್ಕೆ ತಗೊಳ್ಳೋದು. ಅದೇ ಇಲ್ಲಿ ಗುರು ಧನುರಾಶಿಯಲ್ಲಿದ್ದು ಪಂಚಮದಲ್ಲಿ ಇಲ್ಲಿ ಮೇಷರಾಶಿಯಲ್ಲಿ ಶನಿ ನೀಚೆ ಆಗಿದ್ರೆ ಗುರುವಿನಿಂದ ಪಂಚಮ ದೃಷ್ಟಿ ಶನಿಗೆ ಸಿಗುತ್ತೆ. ಸೊ ಗುರುವಿನಿಂದ ಶನಿಗೆ ನೀಚ ಶನಿಗೆ ದೃಷ್ಟಿ ಬೀಳೋದ್ರಿಂದ ಆ ಶನಿಯ ನೀಚಾದ ಒಂದು ತತ್ವನ ಕಡಿಮೆ ಮಾಡ್ತಾನೆ, ಶನಿಗೆ ಸ್ವಲ್ಪ ಒಳ್ಳೇದಾಗುತ್ತೆ. ಇಲ್ಲಿ ಶನಿ ಗ್ರಹದ ಒಂದು ಫಲವನ್ನು ಪಡ್ಕೋಬೋದು. ಅದೇ ಇಲ್ಲಿ ಮಿಥುನ ರಾಶಿಯಲ್ಲಿ rahu ಇದ್ದು ಗುರು ಧನುರಾಶಿಯಲ್ಲಿದ್ದರೆ ಸೊ ರಾಹುಗೂ ಇಲ್ಲಿ ಉಚ್ಚನಾಗಿರೋದ್ರ ಜೊತೆಗೆ ಗುರುವಿನ ದೃಷ್ಟಿ ಬೀಳೋದ್ರಿಂದ ಸೊ ಇನ್ನೂ ಬಲ ಬರುತ್ತೆ. ಆಗ rahu ಧನುರ ರಾಶಿಗಿರ್ತಕ್ಕಂಥ ಗುರು ನೋಡಿದ್ರು ಸಹ ಗುರುವಿಗೆ ಚಾಂಡಾಲ ಯೋಗದ ಫಲ ಏನು ಅಷ್ಟೊಂದು ಬರೋದಿಲ್ಲ, ತಗೊಳ್ಳೋದಿಲ್ಲ. ಯಾಕಂದ್ರೆ ಗುರು ಸ್ಟ್ರಾಂಗ್ ಆಗಿರ್ತಾನೆ, ಉತ್ತಮ ಫಲ ಕೊಟ್ಟೆ ಕೊಡ್ತಾನೆ. ಅವನು ಸ್ವಕ್ಷೇತ್ರ ಆಗಿರೋದ್ರಿಂದ ಅವನಿಗೆ ಯಾವ ರೀತಿ ಕೆಟ್ಟ ದೃಷ್ಟಿ ಏನು ಕಾಟ ಕೊಡೋದಿಲ್ಲ ಇಲ್ಲಿ. ಇದು ಶನಿ ಮತ್ತೆ ಇಲ್ಲಿರ್ತಕ್ಕಂಥ ಎರಡು ಗ್ರಹಗಳಿಗೆ ಗುರುವಿನ ಶುಭ ದೃಷ್ಟಿ. ನೆಕ್ಸ್ಟ್ ಒಂಬತ್ತನೇ ದೃಷ್ಟಿ ಸಿಂಹರಾಶಿಗೂ ಬೀಳುತ್ತೆ ಗುರುವಿನಿಂದ, ಧನುರಾಶಿಯಿಂದ. ಸೊ ಇಲ್ಲಿ ಯಾವುದೇ ಗ್ರಹ ಇದ್ರೂ ಆ ಮನೆಗೂ ಉತ್ತಮ ಫಲ ಕೊಟ್ಟೆ ಕೊಡ್ತಾನೆ. ಆದರೆ ಅದಕ್ಕಿಂತ ತುಂಬ ಕಷ್ಟಕರವಾದಂಥದ್ದು ಗುರುವಿಗೆ ಮಕರ ರಾಶಿಯಲ್ಲಿ. ಒಂದು ವೇಳೆ ಇಲ್ಲಿ ಏನಾದರೂ ಗುರು ಮಕರ ರಾಶಿಯಲ್ಲಿ ಗುರು rahu ಜೊತೆ ಇದ್ದರೆ ಗುರುಜಾಂಡಲ ದೋಷ ಬರ್ತದೆ. ಆಗ ಗುರು ಇಲ್ಲಿ ನೀಚ ಆಗಿರ್ತಾನೆ. ಗುರು ಮಕರ ರಾಶಿಯಲ್ಲಿ ನೀಚ ಆಗೋದ್ರಿಂದ rahu ಖಂಡಿತವಾಗ್ಲೂ ಗುರುನ ಓವರ್ಟೇಕ್ ಮಾಡ್ತಾನೆ. ಖಂಡಿತ ಗುರುವಿನ ಅಲ್ಲ ತುಂಬ ಕಷ್ಟ ಅನುಭವಿಸ್ಬೇಕಂತ ಪರಿಸ್ಥಿತಿ ಬರ್ತದೆ. ಗುರುವಿನಿಂದ ಏನು ಫಲ ಸಿಗೋದಿಲ್ಲ. ಇಲ್ಲಿ ಗುರು ತುಂಬ ಕಷ್ಟಕ್ಕೆ ಸಿಕ್ಕಾಗ್ತಾನೆ. ಯಾಕಂದ್ರೆ rahu ಇಲ್ಲಿ ತುಂಬ ಪವರ್ಫುಲ್ ಆಗ್ತಾನೆ. ಶನಿ ಫಲಗಳನ್ನೇ rahu ಕೊಡೋದ್ರಿಂದ ಕೆಲವೊಂದು ವಿಚಾರದಲ್ಲಿ. ಸೊ rahu ಇಲ್ಲಿ ಮಕರ ರಾಶಿಗೆ rahu ಉತ್ತಮನೇ ಒಳ್ಳೆ ಮನೆಯೇ ಆಗುತ್ತೆ. ಸೊ rahu ಇಲ್ಲಿ ಓವರ್ಟೇಕ್ ಮಾಡ್ತಾನೆ, rahu ಮೇಲೆ ಬರ್ತಾನೆ, ಗುರುವಿಗೆ ಇಲ್ಲಿ ಶಕ್ತಿ ಫುಲ್ ಡೌನ್ ಆಗಿಬಿಡುತ್ತೆ. ಈ ಥರ ಭಾವ ಯಾವುದೇ ಜಾತಕದಲ್ಲಿ ಬರಬಾರ್ದು, ಬಂದರೆ ತುಂಬ ದೋಷಕಾರಿಯಾಗ್ತದೆ.
ಇನ್ನು ಇದಿಷ್ಟಾಯಿತು. ನೆಕ್ಸ್ಟ್ ಇನ್ನು ಗುರು ಕಟಕ ರಾಶಿಯಲ್ಲಿದ್ದು ಬುಧ ಏನಾದರೂ ಇಲ್ಲಿ ಮೀನರಾಶಿಯಲ್ಲಿ ನೀಚ ಆದರೆ, ಒಂದು ವೇಳೆ ಬುಧ ಇಲ್ಲಿ ನೀಚಾಗಿ ಗುರು ಕಟಕದಲ್ಲಿ ಉಚ್ಚನಾಗಿದ್ದರೆ ಆ ಗುರುವಿನ 9ನೇ ದೃಷ್ಟಿ ಬುಧನ ಮೇಲೆ ಬೀಳುತ್ತೆ. ಸೊ ಆಗ ಬುಧನಿಗೆ ನೀಚತ್ವದ ಸ್ವಲ್ಪ ಇಲ್ಲಿ ಕಡಿಮೆ ಆಗ್ತದೆ, ಬುಧನಿಗೆ ಬಲ ಬರ್ತದೆ. ಮತ್ತು ಇಲ್ಲಿ ಅಷ್ಟೇ ಗುರು ಕಟಕದಲ್ಲಿದ್ದು 1 2 3 4 5 5ರಲ್ಲಿ ಚಂದ್ರ ಇದ್ದರೆ, ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚ ಆಗಿದ್ರೆ ಇಲ್ಲಿ 5ನೇ ದೃಷ್ಟಿ ಬಿಟ್ಟು ಚಂದ್ರನಿಗೂ ನೀಚ ಭಂಗ ಮಾಡ್ತಾನೆ, ಅದು ಸ್ವಲ್ಪ ಚಂದ್ರನಿಗೆ ವೃದ್ಧಿ ಆಗ್ತದೆ. ಈ ರೀತಿ ಗುರುವಿನಿಂದ ನಾವು ಮೂರು ಮೂರು ಮನೆಗೆ ಬೆನಿಫಿಟ್ ಪಡ್ಕೋಬೋದು. ಅಷ್ಟು ಕಡೆ ಗುರು ಅಷ್ಟು ಉತ್ತಮ ಫಲಗಳನ್ನ ಮತ್ತು ಗುರು ಅಷ್ಟು ಶ್ರೇಷ್ಠವಾದ ಗ್ರಹ ಅಂತ ಅದಕ್ಕೆ ಹೇಳ್ತೀವಿ. ಅದಕ್ಕೆ ಜಾತಕದಲ್ಲಿ ಗುರು ಬಲ ತುಂಬ ಇಂಪಾರ್ಟೆಂಟು. ಇದಿಷ್ಟು ಆಯಿತು. ಈಗ ಇನ್ನು ಗುರು ರಾಹು ಚಾಂಡಾಲ ದೋಷ ಬಂದರೆ ಈ ರೀತಿ ಯಾವ ರೀತಿ ನಾವು ಕೆಟ್ಟ ಫಲಗಳನ್ನ ಅನುಭವಿಸ್ಬೋದು ಅಂತ ತಿಳ್ಕೊಂಡಾದ್ರೆ ನಮಗೆ ಸಮಾಜದಲ್ಲಿ ಗೌರವ ಘನತೆಗಳು ಕಡಿಮೆ ಆಗ್ಬಿಡುತ್ತೆ. ಅಥವಾ ಗುರು ಹಿರಿಯರ ಹತ್ರ ಜಗಳ ಆಗೋದು, ದೊಡ್ಡ ದೊಡ್ಡ ಸ್ವಂತ ಗುರುಗಳ ಹತ್ರ ನಾವು ದ್ವೇಷ ಕಟ್ಕೊಳ್ತಕ್ಕಂಥ ಪರಿಸ್ಥಿತಿ, ಆಮೇಲೆ ಗುರುದೋಷ ಬರ್ತಕ್ಕಂಥದ್ದು, ಬ್ರಾಹ್ಮಣರ ಶಾಪ ಬರ್ತಕ್ಕಂಥದ್ದು, ಬ್ರಾಹ್ಮಣರ ಕೈಲಿ ಬೈಸ್ಕೊಳ್ತಕ್ಕಂಥದ್ದು, ಶಪಿಸ್ಕೊಳ್ತಕ್ಕಂಥದ್ದು, ದೈವ ಶಾಪ ಬರ್ತಕ್ಕಂಥದ್ದು, ಅಥವಾ ಸಮಾಜದಲ್ಲಿ ನಾವೇನಾದರೂ ಒಂದು ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಅಂದರೆ ಯಾವುದಾದ್ರೂ ಅಡಚಣೆಗಳು ಬರ್ತಕ್ಕಂಥದ್ದು, ರಾಜಕೀಯವಾಗಿ ತೊಂದರೆ ಆಗ್ತಕ್ಕಂಥದ್ದು, ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳು ಮಾಡಬೇಕು ಅಂದರೆ ಡಿಲೇ ಆಗ್ತಕ್ಕಂಥದ್ದು, ಈ ರೀತಿ ಸಮಸ್ಯೆಗಳು, ಈ ರೀತಿ ಗುರು ಚಾಂಡಾಲ ಗುರು ದೋಷ ಇದ್ದರೆ ಜಾತಕದಲ್ಲಿ ಈ ರೀತಿ ಸಮಸ್ಯೆಗಳು ಉಲ್ಬಣ ಆಗ್ತದೆ. ಅದರಲ್ಲೂ ಎಸ್ಪೆಷಲಿ ಗುರುಗಳ ವಿಚಾರದಲ್ಲಿ ದೊಡ್ಡ ಗುರು ಹಿರಿಯರು, ಆ ಸಮಾಜದಲ್ಲಿ ಉನ್ನತ ಮಟ್ಟದ ವ್ಯಕ್ತಿಗಳ ಹತ್ರ ನಾವು ಮನಸ್ತಾಪಗಳು ಕಟ್ಕೊಬಿಡ್ತೀವಿ, ದ್ವೇಷಕ್ಕೆ ಒಳಗಾಗ್ಬಿಡ್ತೀವಿ. ಅವ್ರ ಹತ್ರ ನಾವು ಜಗಳ ಮನಸ್ತಾಪದಿಂದ ನಮ್ಮ ಒಂದು ಘನತೆ ಗೌರವನ, ಅದರಲ್ಲೂ ಸಂಬಂಧಿಕರು, ವಿಶೇಷವಾಗಿ ಸಂಬಂಧಿಕರು, ಕುಟುಂಬಸ್ಥರು ಇರ್ತಾರಲ್ಲ, ಅವ್ರ ಹತ್ರ ನಾವು ತುಂಬ ಜಗಳ ಕಟ್ಕೊಳ್ಳೋದು, ಅವ್ರ ಹತ್ರ ದ್ವೇಷ ಕಟ್ಕೊಳ್ತಕ್ಕಂಥದ್ದು, ನಮ್ಮ ಒಂದು ಸಂಬಂಧ ಕಿತ್ತು ಹೋಗ್ತಕ್ಕಂಥ ಪರಿಸ್ಥಿತಿ ಖಂಡಿತವಾಗ್ಲೂ ಉಲ್ಬಣ ಆಗ್ಬಿಡ್ತದೆ. ಅಷ್ಟೊಂದು ಕೆಟ್ಟ ಫಲ ಕೊಡ್ತದೆ ಈ ಗುರು ಚಾಂಡಾಲ ದೋಷ. ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಏನಾದರೂ ಗುರು ರಾಹು ಒಂದೇ ಮನೇಲಿದ್ರೆ, ಅಥವಾ ರಾಹು ಗುರು ಏನಾದರೂ ಗುರು ಮೇಲೆ ರಾಹು ದೃಷ್ಟಿ ಬಿದ್ದಿದ್ರೆ, ಅಥವಾ ರಾಹು ಗುರು ಒಂದೇ ಮನೇಲಿದ್ದು ಶತ್ರುಗ್ರಹಗಳ ದೃಷ್ಟಿ ಇದ್ರೂ ಅದೇನಾಗ್ತದೆ, ಸಂಬಂಧಿಕರಲ್ಲಿ ಜಗಳ ಆಗೋದು, ಸಂಬಂಧಿಕರ ಹತ್ರ ಕುಟುಂಬ ಫ್ಯಾಮಿಲಿ ಜೊತೆ ಸಂಬಂಧ ಕಿತ್ತೋಗೋದು, ದೊಡ್ಡ ದೊಡ್ಡ ಹಿರಿಯರ ವ್ಯಕ್ತಿಗಳ ಹತ್ರ ಜಗಳ ಮಾಡ್ಕೊಳ್ತಕ್ಕಂಥದ್ದು, ಗುರು ಸ್ವಂತ ಗುರುಗಳಿದ್ರೆ ಆ ಗುರುಗಳ ಹತ್ರ ದೋಷ ಕಟ್ಕೊಳ್ಳೋದು, ವ್ಯಕ್ತಿ ಮನಸ್ತಾಪ ಮಾಡೋದು, ಜಗಳ ಮಾಡ್ಕೊಳ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಜೀವನದಲ್ಲಿ ಬಂದೋಗ್ತದೆ ತುಂಬ. ಆಮೇಲೆ ಈ ಥರ ಬಂದರೆ ಗುರು ರಾಹು ಯೋಗ ಬಂದರೆ ತುಂಬ ಒರಟು ಸ್ವಭಾವದ ವ್ಯಕ್ತಿಗಳಾಗ್ತಾರೆ. ತುಂಬ ಒರಟು, ಟೆನ್ಷನ್ನು, ಒತ್ತಡ, BP high pressure ಆಗೋದು, ಬ್ಲಡ್ ಪ್ರೆಷರ್ ತುಂಬ ರೈಸ್ ಆಗ್ತಕ್ಕಂಥದ್ದು, ಈ ಥರ ಸಮಸ್ಯೆಗಳೆಲ್ಲ ಬರೋ ಚಾನ್ಸಸ್ ಇರ್ತದೆ. ಮತ್ತು ಯಾವಾಗಲೂ ತುಂಬ ಗಡಸು ಸ್ವಭಾವದವ್ರ ಮಾತು, ಕೋಪ ಮಾತು, ವಲ್ಗರ್ ಮಾತುಗಳು ಯೂಸ್ ಮಾಡೋದು, ಕೆಟ್ಟ ಕೆಟ್ಟ ಮಾತಿನಿಂದ ಮಾತಾಡ್ತಕ್ಕಂಥದ್ದು, ಬೈಗುಳ, ಇವೆಲ್ಲ ತುಂಬ ಹೆಚ್ಚಾಗಿ ಬರ್ತದೆ. ಅದು ಯಾವ ಭಾವದ ವಿಚಾರ ತಗೊಂಡಾಗ ಬರ್ತದೆ. ಎರಡನೇ ಭಾವದಲ್ಲಿದ್ದರೆ ಆ ಥರ ಬರ್ತದೆ. 10ನೇ ಭಾವದಲ್ಲಿದ್ದರೆ ಕರ್ಮಸ್ಥಾನದಲ್ಲಿ ತೊಂದರೆಗಳಾಗ್ತದೆ, ಮಾಡ್ತಕ್ಕಂಥ ಉದ್ಯೋಗದಲ್ಲಿ ತೊಂದರೆ ಆಗ್ತದೆ. ಏಳನೇ ಭಾವ ಬಂದರೆ ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ ಬರೋದು, ವ್ಯವಹಾರದಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಈ ಥರ ಸಮಸ್ಯೆಗಳು ಬರ್ತದೆ. ಎರಡನೇ ಭಾವದಲ್ಲಿದ್ದರೆ ಆ ದುಡ್ಡುಕ ಸಮಸ್ಯೆ ಬರೋದು, ಮಾತಿನಿಂದ ಜಗಳ ಆಗ್ತಕ್ಕಂಥ ಸಮಸ್ಯೆ ಬರ್ತದೆ. ಲಗ್ನದಲ್ಲೇ ಇದ್ದರೆ ದೇಹದ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಆಗ್ತದೆ. ನಾಲ್ಕನೇ ಭಾವದಲ್ಲಿದ್ದರೆ ತಾಯಿ ಜೊತೆ ಸ್ವಲ್ಪ ಸಣ್ಣ ಸಮಸ್ಯೆ ಆಗ್ತದೆ, ಮನೆಯಲ್ಲಿ ಮನೆ ವಿಚಾರದಲ್ಲಿ ತೊಂದರೆಗಳಾಗ್ತಕ್ಕಂಥ ಸಮಸ್ಯೆ. ಐದಕ್ಕೆ ಬಂದರೆ ಮಕ್ಕಳ ವಿಚಾರದಲ್ಲಿ ತೊಂದರೆ ಆಗ್ತಕ್ಕಂಥ ಸಮಸ್ಯೆ ಬರ್ತದೆ.
ಈ ರೀತಿ ಒಂದು ನಾವು ಆ ಭಾವಗಳು ಸಂಬಂಧಪಟ್ಟಾಗಿ ಆ ಭಾವದ ಒಂದು ಕೆಟ್ಟ ಫಲನ ಅನುಭವಿಸ್ಬೇಕಾಗಿದ್ದ ಪರಿಸ್ಥಿತಿ ಬರ್ತದೆ. ಅದೇ ಇದು ಗುರು ಚಾಂಡಾಲ ದೋಷದ ಫಲ. ಅದು ಮತ್ತು ಕೋದಂಡ ರಾಹು ಫಲ ಏನಂದರೆ, ಬರೀ ಗುರು ರಾಹು ಒಬ್ಬನೇ ಇತ್ತು, ರಾಹು ಮೇಲೆ ಗುರುವಿನ ದೃಷ್ಟಿ ಬಿದ್ದಾಗ ಅದು ಕೋದಂಡ ರಾಹು ಆಗ್ತದೆ. ಒಂದು ವೇಳೆ ಗುರು ದೃಷ್ಟಿ ಬಿದ್ದಿಲ್ಲ ಅಂದ್ರೆ ರಾಹು ಧನುರಾಶಿಗೆ ಬಂದ ಕೋದಂಡ ಫಲ, ಕೋದಂಡ ರಾಹು ಯೋಗ ಆಗ್ತದೆ. ಆದರೆ ಆ ಕೋದಂಡ ರಾಹು ಸಂಪೂರ್ಣ ಫಲ ನೀವು ತುಂಬ ಉತ್ತಮವಾಗಿರ್ಬೇಕಂದ್ರೆ ರಾಹು ಮೇಲೆ ಗುರುವಿನ ದೃಷ್ಟಿ ಬಿದ್ದಾಗ, ರಾಹುವಿಗೆ ಇಲ್ಲಿ ಈ ಮನೆ ನೀಚ ಆದ್ರೂ ಬಟ್ ಧನುರಾಶಿಯಲ್ಲಿ ಇರೋದ್ರಿಂದ ಉತ್ತಮವಾದಂಥ ಕೋದಂಡ ರಾಹು ಯೋಗ ಉಂಟಾಗ್ತದೆ. ಮತ್ತು ಒಳ್ಳೆ ಉತ್ತಮವಾದಂಥ ಪಾಸಿಟಿವ್ ಒಂದು ಫಲಗಳನ್ನ ಪಡ್ಕೊಳ್ಬೋದು ನಾವು. ರಾಹುವಿನಿಂದ ಉತ್ತಮವಾದಂಥ ಒಂದು ಜ್ಞಾನ, ಬುದ್ಧಿ, ಚುರುಕುತನ, ಆಮೇಲೆ ಕ್ರಿಯೇಟಿವಿಟಿ, ಹೊಸ ಕ್ರಿಯೇಟಿವಿಟಿ, ಚುರುಕು ಮೈಂಡು, ಆಮೇಲೆ ದುಡ್ಡು ಮಾಡ್ತಕ್ಕಂಥ ನಾನಾ ಥರ ವಿವಿಧ ದಾರಿಗಳು ಹುಡ್ಕೋದು, ಕಲ್ಪನಾ ಶಕ್ತಿ, ಆಮೇಲೆ ಸುತ್ತೋಟ, ತೀರ್ಥಯಾತ್ರೆಗಳು ಮಾಡೋದು, ವಿಶೇಷವಾಗಿ ತೀರ್ಥಯಾತ್ರೆಗಳು ಮಾಡೋದು, ಫಾರಿನ್ ಕಂಟ್ರಿ ಹೋಗೋದು, ಬಿಸ್ನೆಸ್ ಡೆವಲಪ್ ಮಾಡೋದಕ್ಕೆ ನಾನಾ ಥರ ಒಂದು ಮಾರ್ಗ ಹುಡ್ಕೋದು, ಈ ಥರ ಒಂದೆಲ್ಲ ವಿಚಾರಗಳು ನಾವು ಅದರಿಂದ ಪಡ್ಕೋಬೋದು. ಇದಿಷ್ಟು ಒಂದು ಸಣ್ಣ ಗುರು ಮತ್ತು ರಾಹುಗೆ ಸಂಬಂಧಪಟ್ಟಂಥ ವಿಚಾರ. ನೋಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.